ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ವಿಜಯಲಕ್ಷ್ಮಿ ಮೆಟ್ಗಾರ್. M B Patil ವಿರುದ್ಧ ಮಾತಿನ ಚಾಟಿ ಬೀಸಿದ ಗೂಳಪ್ಪ ಶೆಟ್ಗಾರ್. ವಿಜಯಪುರ ಹಾಗೂ ಬಾಗಲಕೋಟೆ ಅವಳಿ ಜಿಲ್ಲೆಗಳ ಎಂಎಲ್ಸಿ ಚುನಾವಣೆ ಬಿಜೆಪಿ ಅಭ್ಯರ್ಥಿ ಗೂಳಪ್ಪ ಶೆಟ್ಗಾರ್ ಡಮ್ಮಿ ಕ್ಯಾಂಡಿಡೇಟ್ ಎಂದು ಕಾಂಗ್ರೆಸ್ ನಾಯಕ ಎಂಬಿ ಪಾಟೀಲ್ ಅಪಪ್ರಚಾರ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ರು. ಈ ವೇಳೆ ಎಂಬಿ ಪಾಟೀಲ್ಗೆ ಮಾತಿನ ಚಾಟಿ ಬೀಸಿದ ಗೂಳಪ್ಪ ಶೆಟ್ಗಾರ್, ನಾನೊಬ್ಬ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ನನ್ನ ಸಾಮಾಜಿಕ ನಡೆಗಳನ್ನ ಗಮನಿಸಿ ಪಕ್ಷ ನನ್ನನ್ನ ಗುರುತಿಸಿ ಟಿಕೆಟ್ ನೀಡಿದೆ. ಸಮಾಜದಲ್ಲಿ ನನಗೆ ನನ್ನದೇ ಹೆಸರಿನಿಂದ ಗುರುತಿಸಲಾಗುತ್ತೆ. ಆದರೆ ಸುನೀಲ್ ಗೌಡರನ್ನ ಎಂ ಬಿ ಪಾಟೀಲ್ ಸಹೋದರ ಅಂತ ಹೇಳ್ತಾರೆ. ಸಾಮಾಜಿಕವಾಗಿ ಸುನೀಲ್ ಗೌಡರ ಕೊಡುಗೆ ಏನು ಅಂತ ಹೇಳಲಿ ಎಂದು ಕುಟುಕಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಹಾಗೂ ಎಂಎಲ್ಸಿ ಎನ್ ರವಿಕುಮಾರ್ ಕೂಡ ಶೆಟ್ಗಾರ್ ಅವರಿಗೆ ಸಾಥ್ ನೀಡಿದರು.
ಎಲ್ಲ ಎಲ್ಲ ಕಡೆ ಪ್ರವಾಸ ಪ್ರವಾಸ ಕೈಕೊಂಡ್ರು. ಅಲ್ಲಿ ಅಭೂತಪೂರ್ವವಾದಂಥ ಬೆಂಬಲ ಬಿ ಜೆ ಪಿ ಅಭ್ಯರ್ಥಿ ನನಗೆ ವ್ಯಕ್ತಪಡಿಸಿದ್ದಾರೆ. ಇವತ್ತಿನ ಈಗ ನಾವು ಬಾಗಲಕೋಟೆ ಎಲ್ಲ ಮುಗಿಸಿ ಬಿಜಾಪುರದ ಆ ಐದು ಐದು ಕಾನ್ಸ್ಟಿಟ್ಯೂನ್ಸಿಗಳ ಮುಗಿಸಿ ಇನ್ನೂ ಮೂರು ಕಾನ್ಸ್ಟಿಟ್ಯೂನ್ಸಿಗಳ ಪ್ರಚಾರ ಇವತ್ತು ಇಟ್ಕೊಂಡಿದ್ದೆವು. ಸಿಂದಗಿ, ಬಬಲೇಶ್ವರ ಮತ್ತು ಹುನಗುಂದ ಭಾಗದ ಪ್ರಚಾರವನ್ನು ಉಳಿಸಿಕೊಂಡಿದ್ದೆವು. ಇವತ್ತು ಮುಗಿಸ್ತೀವಿ. ಇವತ್ತು ಪತ್ರಿಕಾ ಮಾಧ್ಯಮದ ಮಿತ್ರರನ್ನ ಕರೆದು ಇವತ್ತು ನಾನು ಇಷ್ಟೇ ಸ್ಪಷ್ಟಪಡಿಸ್ತಿ ಬಯಸ್ತೀನಿ.
ಅಣ್ಣ, ಒಂಚೂರು ಜೋರಾಗಿ ಹೇಳ್ರಿ, ಗದ್ದಲದಲ್ಲಿ ಕೇಳ್ತಲೇ ಇಲ್ಲ.
ಹಾಂ ಸರಿ ಸರ್. ಪತ್ರಿಕಾ ಮಾಧ್ಯಮದ ಮಿತ್ರರು ಇವತ್ತು ಇವತ್ತು ಇಷ್ಟು ಸ್ಪಷ್ಟಪಡಿಸ್ಲಿಕ್ಕೆ ಬಯಸ್ ಬಯಸ್ತೀನಿ. ಇವತ್ತು ಬಿ ಕಾಂಗ್ರೆಸ್ಸಿನ ಅವರು ಅಪಪ್ರಚಾರ ಏನು ಮಾಡ್ತಾ ಇದ್ದಾರೆ, ಇದು ರಾಷ್ಟ್ರೀಯ ಪಕ್ಷ, ರಾಷ್ಟ್ರೀಯ ಪಕ್ಷದ ಅಧಿಕೃತ ಅಭ್ಯರ್ಥಿ ಅಂತೇಳಿ ಒಮ್ಮತದ ಅಭ್ಯರ್ಥಿಯಾಗಿ ನಾನು ನನ್ನನ್ನು ರಾಜ್ಯದ ಮುಖ್ಯಮಂತ್ರಿಗಳಂತ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ನನ್ನನ್ನು ಗುರುತಿಸಿ ವಿಧಾನ ಪರಿಷತ್ತಿಗೆ ಟಿಕೆಟ್ ಕೊಟ್ಟಿದ್ದಾರೆ.
ಬಿಜೆಪಿ.
ಇವತ್ತು ರಾಷ್ಟ್ರದೊಳಗೆ ನಮ್ಮದೇ ಸರ್ಕಾರದ ಇಪ್ಪತ್ತು ರಾಜ್ಯಗಳೊಳಗೂ ನಮ್ಮ ಸರ್ಕಾರದ ಇವರು ನಮ್ಮನ್ನು ಬೇರೆ ರೀತಿಯಿಂದ ಅಪಪ್ರಚಾರ ನಡೆಸಿದ್ದಾರೆ. ಅದಕ್ಕೆ ನಾನು ಸ್ಪಷ್ಟವಾದ ಉತ್ತರ ಕೊಡ್ಲಿಕ್ಕೆ ಬಯಸ್ತೀನಿ. ನಾನು ಒಂದು ರಾಷ್ಟ್ರೀಯ ಪಕ್ಷದ ಅಭ್ಯರ್ಥಿಯಾಗಿ ನನಗೆ ಡೆಮ್ಮಿ ಕ್ಯಾಂಡಿಡೇಟು ಅಥವಾ ಬೇರೆ ರೀತಿ ಇವರು ನಾವೇ ನಿಂದಿರ್ತೀವಿ ಅಂತಾರೆ. ಹಾಗಾದ್ರೆ ನಾನು ಆವಾಗಲೇ ನಾವು ವಿಡ್ರಾ ಮಾಡಿಕೊಂಡು ಅವರಿಗೆ ನಾನು ಇಲೆಕ್ಷನ್ ಮಾಡಲಿಕ್ಕೆ ಬಿಡ್ತಿದ್ದು ಅವಶ್ಯಕತೆ ಏನಿತ್ತು? ಆ ರೀತಿ ಇದ್ದರೆ ಇವರು ತಪ್ಪು ತಿಳುವಳಿಕೆಯನ್ನು, ತಪ್ಪು ಸಂದೇಶವನ್ನು ಜನರೊಳಗೆ ಅವರು ಸೋಲುವ ಭಯದಿಂದ ಈ ರೀತಿ ನನ್ನ ಬಿಂಬಿಸ್ಲಿಕ್ಕೆ ಹೊರಟಿದ್ದಾರೆ. ನನಗೆ ಅಭೂತಪೂರ್ವವಾದಂಥ ಬೆಂಬಲ ಎರಡು ಜಿಲ್ಲೆಯೊಳಗೆ ವ್ಯಕ್ತವಾಗ್ತಾ ಇರೋದ್ರಿಂದ ಅವ್ರಿಗೆ ನಡುಕು ಹುಟ್ಟಿದೆ. ಸೋಲು ಭಯದಿಂದ ಏನೇನೋ ಹೇಳ್ತಾ ಇದ್ದಾರೆ. ಅದನ್ನು ನಾವು ತಾವು ಈ ಪತ್ರಿಕಾ ಮುಖಾಂತರ
ಏನ್ ಹೇಳ್ತಾ ಇದಾರೆ ಹೇಳಿ ಸರ್, ಏನ್ ಏನ್ ಹೇಳ್ತಾ ಇದಾರೆ ಅವರು?
ಇವರು ಡೆಮ್ಮಿ ಕ್ಯಾಂಡಿಡೇಟು, ಇವ್ರು ಹೀಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹೆಂಗೆ ಆಗ್ತದದು? ಡೆಮ್ಮಿ ಕ್ಯಾಂಡಿಡೇಟ್ ಆಗೋ ಪರಿಸ್ಥಿತಿ ಬರೋದಿಲ್ಲ. ಮತ್ತು ನನ್ನಿಂದ ಬೆಳೆದ, ನಮ್ಮಿಂದ ದೊಡ್ಡವನಾದ ಅನ್ನುವಂಗೆ ಹೇಳ್ತಾರೆ. ನಮ್ಮ ತಾಯಿ ತಂದೆ ಇಲ್ವಾ ನಾನು ಬೆಳೆಸ್ಲಿಕ್ಕೆ? ಎಲ್ಲರಿಗೂ ಯಾರೂ ಮಾರಾಟದ ವಸ್ತು ಅಲ್ಲ ಬಿ ಜೆ ಪಿ ಒಳಗೆ. ಇವ್ರು ದುಡ್ಡಿನಿಂದ ಎಲ್ಲ ಖರೀದಿ ಮಾಡ್ತೀನಿ ಅನ್ನುವಂಥ ಅಹಂ ಅವ್ರ ಸೇರಿದೆ. ಈ ದುಡ್ಡಿನ ಮದ ಭಾಳ ದಿವಸ ಇರುವುದಿಲ್ಲ. ದುಡ್ಡಿಗೆ ಯಾವುದೇ ಬಿ ಜೆ ಪಿಯ ಕಾರ್ಯಕರ್ತರಾಗಲಿ, ಬಿ ಜೆ ಪಿಯ ಅಭ್ಯರ್ಥಿಗಳಾಗಲಿ ಮಾರಾಟಕ್ಕಿಟ್ಟಂಥ ವಸ್ತುಗಳಲ್ಲ. ಅವರು ದುಡ್ಡಿನಿಂದ ಎಲ್ಲ ಗೆದ್ದು ಬಿಡ್ತೀನಿ, ದುಡ್ಡಿನಿಂದನೇ ಎಲ್ಲ ಸಾಧಿಸ್ತೀನಿ ಅನ್ನುವಂಥ ವಿಚಾರ ಇಟ್ಕೊಂಡು ಹೊಂಟಿದ್ದಾರೆ. ಆ ದುಡ್ಡಿನಿಂದ ಇದ್ದರೆ ಈ ಡೆಮೋಕ್ರಸಿನೇ ಇರ್ತಿಲ್ಲ, ಈ ಪ್ರಜಾತಂತ್ರ ವ್ಯವಸ್ಥೆನೇ ಇರ್ತಿರ್ಲಿಲ್ಲ. ಮತ್ತು ಬೇರೆಯವರು ಸೇವೆ ಮಾಡುವಂಥ ಅವಕಾಶವೂ ಸಿಗ್ತಿರ್ಲಿಲ್ಲ. ಈ ಸುನಿಲ್ ಗೌಡ ಪಾಟೀಲರು ಯಾವ ಸಾಮಾಜಿಕ ಸೇವೆ ಅದ ಅವ್ರದ್ದು? ನಾನು ಈಗಾಗಲೇ ನಗರಸಭೆ ಅಧ್ಯಕ್ಷನಾಗಿ ಎರಡು ಸಾವಿರದಲ್ಲಿ ಇಸ್ವಿಯೊಳಗೆ ಯಾವ ರೀತಿ ಸೇವೆ ಸಲ್ಲಿಸಿದ್ದೀನಿ, ಪ್ರಾಧಿಕಾರದ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಸುಮಾರು ನಾಲ್ಕು ಬಾರಿ ಕಾರ್ಪೊರೇಷನ್ ಆರಿಸಿ ಬಂದಂಥ ವ್ಯಕ್ತಿ. ಇನ್ನೂವರೆಗೆ ನನಗೆ ಒಂದೇ ಒಂದು ಕಣ್ ಸಣ್ಣ ಕಪ್ಪು ಚುಕ್ಕಿ ಇಲ್ಲ. ನಾನು ಎಲ್ಲ ಸರ್ವ ಜನಾಂಗದ ಜೊತೆಗೆ ನಾನು ಒಳ್ಳೆಯ ಸಂಪರ್ಕ ಇಟ್ಕೊಂಡಿರ್ದವ. ಎಲ್ಲರ ಜೊತೆಗೂ ನನ್ನದು ಭಾಳ ಅನ್ಯೋನ್ಯವಾದಂಥ ಸಂಬಂಧ ಇದೆ. ನಾನು ಒಳ್ಳೆ ನನ್ನನ್ನು ಜನ ಗುರುತಿಸ್ತಾರೆ. ಪ್ರತಿ ಜಿಲ್ಲೆಯೊಳಗೆ ಪ್ರತಿಯೊಂದು ಕಡೆ ಗುಳಪ್ಪ ಶೆಟ್ಗಾರವ್ರಂದ್ರೆ ಏನು ಅನ್ನೋದು ಗುರುತಿಸ್ತಾರೆ. ಇವ್ರನ್ನ ಯಾವ ರೀತಿ ಗುರುತಿಸ್ತಾರೆ? ಎಂ ಬಿ ಪಾಟೀಲ್ ತಮ್ಮ ಅಂತ ಹೇಳಿ ಗುರುತಿಸ್ತಾರೆ ವಿನ ಸುನೀಲ್ ಗೌಡ್ರದ್ದು ಏನು ಸಾಮಾಜಿಕ ಸೇವೆ ಅದ ಹೇಳಿ.
ವಿದ್ಯುನ್ಮಾನ ಮಾಧ್ಯಮದವರೇ ಮತ್ತು ಪತ್ರಿಕಾ ಮಾಧ್ಯಮದವರೇ, ನಮ್ಮೆಲ್ರಿಗೂ ಕೂಡ ಗೊತ್ತಿರುವಂತೆ ನಮ್ಮ ಶಾಸಕರಾಗಿರ್ತಕ್ಕಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನ ಪರಿಷತ್ತಿಗೆ ರಾಜೀನಾಮೆಯನ್ನು ಕೊಟ್ಟು ಬಿಜಾಪುರ ನಗರದಿಂದ ಎಮ್ ಎಲ್ ಎ ಆಗಿ ಚುನಾಯಿತರಾಗಿ ಬಂದಿದ್ದಾರೆ. ಆ ತೆರವಾಗಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸ್ಥಾನಕ್ಕೆ ಆರನೇ ತಾರೀಕು ಚುನಾವಣೆ ನಡೆಯೋದಿದೆ. ಈ ಚುನಾವಣೆಯಲ್ಲಿ ಹೇಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಗೆದ್ದಿದ್ರು, ಅದೇ ರೀತಿಯಲ್ಲಿ Basanagouda Patil B J P join ಆಗಿರೋದ್ರಿಂದ ಮತ್ತು ನಮ್ಮ ನ್ಯಾಮಗೌಡ್ರವರು ಕೂಡ ಅತಿ ಹೆಚ್ಚಿನ ಮತಗಳನ್ನು ತೆಗೆದುಕೊಂಡಿದ್ದರು. ಈಗ ಅವರಿಬ್ಬರು ನಮ್ಮಲ್ಲೇ ಇರೋದ್ರಿಂದ, ಎಂ ಪಿ ಎರಡೂ ಕಡೆ ನಮ್ಮಲ್ಲಿರೋದ್ರಿಂದ, ಅಲ್ಲಿ ಐದು ಎಮ್ ಎಲ್ ಎ, ಇಲ್ಲಿ ಮೂರು ಎಮ್ ಎಲ್ ಎ ಇರೋದ್ರಿಂದ ಮತ್ತು ಸಾಕಷ್ಟು ಜನ ನಾಯಕರು ನಮ್ಮಲ್ಲಿರೋದ್ರಿಂದ, ನರೇಂದ್ರ ಮೋದಿಯವರು, ಯಡಿಯೂರಪ್ಪನವರು ಅವರ ಪ್ರಭಾವದಿಂದ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ಇನ್ನೂ ಟೇಕ್ ಆಫೇ ಆಗಿಲ್ಲ.
ಮೂರು.
ಮಂತ್ರಿಗಳು ನಿದ್ರೆ ಮಾಡ್ತಾ ಇದ್ದಾರೆ. ಹದಿಮೂರು ಜಿಲ್ಲೆನಲ್ಲಿ ಬರಗಾಲ ಇದ್ದರೂ ಕೂಡ ಯಾರೂ ಕೂಡ ರೈತರ, ಸಾಮಾನ್ಯ ಜನರ, S C S T O B C ಜನರ ಕಷ್ಟ ಕಾರ್ಪಣ್ಯಗಳನ್ನು ಕೇಳೋರಿಲ್ಲ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಸರ್ಕಾರ ಇದೆಯೋ ಇಲ್ಲೋ ಅಂಥೇಳಿ ಅನ್ನಿಸ್ತಾ ಇದೆ. ಮತ್ತು ಎಂ
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದ ಕಟ್ಟಡ ನೆನೆಗುದಿಗೆ. ಸಿಂದಗಿ ತಾಲೂಕಿನ ಕೊಗಟ್ನೂರ ಗ್ರಾಮದಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನಲ್ಲಿ ಪ್ರಾರಂಭವಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದ ಕಟ್ಟಡ ಇನ್ನೂ ಮುಗಿದಿಲ್ಲ. ಹಲವಾರು ಬಾರಿ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಲ್ಯಾಂಡ್ ಆರ್ಮಿ ಇಲಾಖೆಯಿಂದ ಹತ್ತು ಲಕ್ಷ ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದು, ಕಟ್ಟಡದ ಕಾಮಗಾರಿ ಕಳಪೆ ಮಾಡಲಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸ್ತಾ ಇದ್ದಾರೆ. ಇನ್ನು ಇದರ ಕಡೆಗೆ ಗಮನ ಹರಿಸದೆ ಹೋದರೆ ಉಗ್ರ ಹೋರಾಟ ಮಾಡುವುದಾಗಿ ದಲಿತ ಮುಖಂಡರು ಎಚ್ಚರಿಕೆ ನೀಡಿದ್ದಾರೆ.
ಎತ್ತು.
ಎಲ್ಲರೂ ಇಲ್ಲಿ ಓಣ್ಯಾನ ಮುಖಂಡ್ರು ಹೇಳಿವಿ, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಹೋಗಿ ಹೇಳ್ಯಾರ, ಎಲ್ಲರೂ ಫೋನ್ ಮಾಡಿ ಹೇಳಿದಾರೆ, ಯಾವುದು ಸ್ಪಂದನೆ ಇಲ್ಲ ಒಟ್ಟೆ.
ಕೆಲಸ ಯಾರು ಹಿಡ್ದಾರ ಅದು?
ಇದು ಹತ್ತರ ಲ್ಯಾಂಡ್ ಆರ್ಮಿಯವ್ರು ಹಿಡ್ದಾರ ಇದು.
ಮತ್ತು ಲ್ಯಾಂಡ್ ಯಾರು ಕೇಳಿರಿ?
ಹ್ಞೂ ಕೇಳೀವ್ರಿ, ಕೇಳೀವಿ.
ಹಾಂ.
ಹತ್ತರ ಸರ್ ಜೈ ಅಂತ ಹೇಳಿ ಅವ್ರು ಬಂದು ಕೆಲಸ ಮಾಡಿ ಇಷ್ಟು ಮಾಡಿ ಬಿಟ್ಟು ಹೋದವ್ರು ಮುಂದೆ ಒಬ್ಬರು ಬರ್ಲಕ್ಕೆ ತಯಾರಿಲ್ಲ.
ಈ ಕಟ್ಟಡ ಎಷ್ಟ ನಿಂತು ಎಷ್ಟು ವರ್ಷ ಆತ್ರಿ ಅದು?
ಈ ಎರಡು ವರ್ಷ ಆಯ್ತು ರೀ, ಈಗ ಎರಡು ವರ್ಷ ಆಯ್ತು ರೀ, ಯಾರೂ ಬರ್ಲಕ್ಕೆ ತಯಾರಿಲ್ಲ ಒಬ್ಬರು.
ಹಾಂ ರೀ. ಹಾಂ ರೀ.
ಒಬ್ಬರ ಮೇಲೆ ಒಬ್ರು ಹಾಕ್ತಾರೆ.
ಹ್ಞೂ ಒಬ್ಬರ ಮ್ಯಾಗ ಒಬ್ರು ಹಾಕ್ತಾರ, ಉಸುಕಿಲ್ಲ ಅದು ಇಲ್ಲ ಇದು ಇಲ್ಲ ಅಂತಾರ. ಈಗ ಉಸುಕ್ ಎಲ್ಲನೂ ನಡೀದ ಕೆಲಸ ನಡೆದೇ ಬಿಟ್ಟವ.
ಹಾಂ. ಮತ್ತು
ಈಗ ಏನದ ಓಣ್ಯಾಗ ಎಲ್ಲರಿಗೆ ಭಾಳ ತೊಂದರೆ ಆಗ್ಯದ, ಕುಂದ್ರಲಕ್ಕ ನಿಂದಿರ್ಲಕ್ಕ ಏನೂ ಜಾಗನೇ ಇಲ್ಲ ಇದು ಬಿಟ್ರೆ. ಮತ್ತೆ
ಮತ್ತೇನು ಸಮಸ್ಯೆ ಐತ್ರಿ?
ಮತ್ತೇನು ಸಮಸ್ಯೆ ಅದ ರೀ, ರೋಡಿಂದು ಸಮಸ್ಯೆ ಅದ. ಅಲ್ಲಿ ಮುಂದೆ ಸರ್ಕಲ್ ಬಲ್ಲಿ ಇಟ್ಟು ಮಾಡ್ಕಿಸ ರೋಡ್ ಅರ್ಧಕ್ಕೆ ಮರ್ಧ ಬಿಟ್ಟು ಹೋಗ್ಯಾರ.
ಹಾಂ ರೀ.
ಹಾಂ, ಇಲ್ಲಿ ಮುಂದೆ ಏನದ ಓಣಿಗೆ ಹಚ್ಚಿ ಅಲ್ಲೊಂದು ದೊಡ್ಡ ಚರಂಡಿ ಹೊಡೆದಾರ.
ಚರಂಡಿ
ಪಂಚಾಯತಿ ಅವ್ರಿಗೆ ಹೇಳಿದ್ರೆ ಯಾರೂ ಸ್ಪಂದನೆ ಮಾಡ್ಲಕ್ಕೆ ತಯಾರಿಲ್ಲ ಅದು.
ಹಾಂ ರೀ.
ಮತ್ತು ಎಲ್ಲರೂ ಊರು ಹಿರಿಯರು ಬಂದು ಹೇಳ್ಯಾರ, ಎಲ್ಲರೂ ಹೇಳಿವಿ, ಬರೇ ಮಾಡ್ತೀವಿ ಅಂತಾರ.
ಅಲ್ಲಿ ಕುಂದ್ರಲಾಕ ನಿಂದ್ರಲಾಕ ಭಾಳ ಹೈರಾಣ ರೀ ಅಲ್ಲಿ.
ದೊಡ್ಡ ಚರಂಡಿ ತೆಗೆದು ಹೋಗಿಬಿಟ್ರ ಅವ್ರ ಊರು ಗೌಡ್ರು.
ನವಡು ಮಚ್ಚರ್ ಕಾಟ ಅಲ್ಲಿ ಹೊಟ್ಟೆ.
ಇದು ಪೂಜೆ ಮಾಡಿ ಮೊನ್ನೆ ಭೂಸ್ನೂರು ಸಾಹೇಬ್ರು ಬಂದು ಪೂಜೆ ಮಾಡಿ ಹೋಗಿಂದ ಕಟ್ಟಡಾಗಿ ಈಗ ಎರಡು ವರ್ಷ ಆಯ್ತು, ಪ್ಲಾಸ್ಟರ್ ಇಲ್ಲ ಏನಿಲ್ಲ, ಸಿಮೆಂಟ್ ಇಟ್ರ ಉಸುಕ್ನು ತಂದಿದ್ರು, ಎಲ್ಲ ಮಳೆಗೆ ಹಾಳಾಗಿ ಹೋಗ್ಯದ. ಈಗ ಹೇಳಕ್ಕೆ ಹೋದ್ರೆ ಇನ್ನೂ ಇಲ್ಲ, ಉಸುಕ್ ಸಿಗಲ್ದು, ಅದು ಸಿಗಲ್ದು, ನಮಗೆ ಬಿಲ್ ಆಗಿಲ್ಲ, ಅದು ಆಗಿಲ್ಲ ಅಂತ ಹೇಳ್ತಾರೆ. ಮತ್ತು ಈಗ ಯಾರಿಗೆ ಕೇಳಿದ್ವಿ ಹತ್ತರ ಸರ್ ಈಗ ನಾಲ್ಕು ಸಲ ಫೋನ್ ಮಾಡೀವಿ, ಲ್ಯಾಂಡ್ ಆರ್ಮಿಯವ್ರಿಗೆ ಹೋಗಿ ಭೇಟಿ ಆಗೀವಿ, ಭೇಟಿ ಆದರೂ ಒಟ್ಟು ಸ್ಪಂದನೆ ಮಾಡ್ಲಕ್ಕೆ ತಯಾರಿಲ್ಲ. ಮತ್ತು ಇಲ್ಲೆಲ್ಲ ಒಂದು ಕಾರ್ಯಕ್ರಮ ಇರಲಿ, ಕುಂದಿರ್ಲಕ್ಕ ನಿಂದಿರ್ಲಕ್ಕ ಎಲ್ಲ ತೊಂದರೆ ಅದ. ಮತ್ತು ಈಗ ಎಲ್ಲರೂ ಓಣ್ಯಾನವರು ಏನಾರೇ ಕಾರ್ಯಕ್ರಮ ಇದ್ರೆ ಎಲ್ಲ ಮನ್ಯಾಗ ಮಳೆ ಬಂದರು ಮಾಡಿದ್ರು ಒಟ್ಟು ಎಲ್ಲ ತೊಂದರೆ ಅದ, ಜಾಗ ಇಲ್ಲ. ಮತ್ತು ಮಾಡತ್ತೆಲ್ಲ ಬುಸ್ನೂರು ಸಾಹೇಬ್ರಿಗೆ ಮೊದಲು ಎರಡು ಮೂರು ಸಲ ಫೋನ್ ಮಾಡಿ ಹೇಳ್ಯಾರ, ಅವ್ರಿಗೆ ಹೋಗಿ ಎಲ್ಲರೂ ಓಣ್ಯಾನವ್ರು ಕೂಡಿ ಎಲ್ಲರೂ ಹೋಗಿ ಹೇಳೀವಿ, ಹೇಳಿದ್ರು ಒಟ್ಟು ಸ್ಪಂದನೆ ಇಲ್ಲ. ಮತ್ತೀಗ ಅದು.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜಿ ಟಿವಿ ನ್ಯೂಸ್. ಜಿ ಅಂದ್ರೆ ಇದು ಜೀನಿಯಸ್.
ಇದು G Tv Kannada ಕೊಡುಗೆ.